ಮಕರ ಸಂಕ್ರಾಂತಿಗೆ ಜೋಳದ ಹಿಟ್ಟು ಬೇಕೇ ಬೇಕು ರೊಟ್ಟಿ ಹಾಕಲಿಕ್ಕೆ. ಹಾಗಾಗಿ ಜೋಳ ಎಲ್ಲ ತೊಗೊಂಬಂದಿದ್ರು. ಆರಿಸಿ ಗಿರಣಿಗೆ ಹಾಕ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬಾ ರಶ್ ಇತ್ತು, ಹಾಕಿಸ್ಕೊಂಡು ಹೊರಟ್ವಿ. ನೋಡಿ
ನೋಡಿ, ಬೀಸ್ಕೊಂಡು ಬಂದರು ನಮ್ಮ ಯಜಮಾನರು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಏನಾದರೂ ತಿನ್ನಿಸ್ತೀರಾ?
ಏನು ತಿಂತೀಯಾ ಅಂತ ಕೇಳಿದರು. ನನಗೆ ಇಷ್ಟ ಆಗೋದಂದರೆ ಹಣ್ಣುಗಳೇ. ಸೊ ಹಣ್ಣು ಇಷ್ಟಪಟ್ಟು ತಿಂತೀನಿ. ಹಣ್ಣು ತಿನ್ಕೊಂಡು ಹೋದರೆ ಆಯಿತು ಬಿಡಿ ಅಂತ ಹೇಳಿ ಹಣ್ಣು ತಿನ್ಕೊಂಡು ಬಂದ್ವಿ. ಸೊ ಮತ್ತೆ ಮಾರನೇ ದಿನದ ವ್ಲಾಗ್ ಆಗಿರುತ್ತೆ ಇದು next.
Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ಎದ್ಬಿಟ್ಟು ಸೊ ಕಸ ಅಷ್ಟೇ ಹೊಡ್ಕೊಂಡಿದ್ದೀನಿ, ಟಿಫನಿಗೆ ಇನ್ನೂ ರೆಡಿ ಮಾಡ್ಕೊಂಡಿಲ್ಲ. ಬೆಳಗ್ಗೆನೆ ನಾಳೆ ಸಂಕ್ರಾಂತಿ ಹಬ್ಬ. ಸೊ ಸಂಕ್ರಾಂತಿ ಹಬ್ಬ 2 ದಿನ ಆಚರಿಸ್ತೀವಿ. ರೊಟ್ಟಿ ಹಬ್ಬ ಒಂದಿನ, ಹಾಗೆ ಎಳ್ಳು ಸಿಹಿ ಒಂದಿನ ಮಾಡ್ತೀವಿ. ಸೊ ನಾಳೆಗೆ ರೊಟ್ಟಿ ಹಾಕಿ ಇಡ್ತಾ ಇದ್ದೀನಿ ನೋಡಿ. ಈ ಥರ ಕಡ್ಕಲ್ ರೊಟ್ಟಿ ಹಾಕಿ ಇಡ್ತಾ ಇದ್ದೀನಿ. ಸೊ ಈ ಥರ ಕಡ್ಕ ರೊಟ್ಟಿ ಇಟ್ಟರೆ ನಾಳೆ ವೆರೈಟಿ ವೆರೈಟಿ ಇರಲಿ ಪಲ್ಯಗಳಿರ್ತವೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ರೊಟ್ಟಿ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ರೊಟ್ಟಿ ಹಾಕಿಬಿಟ್ರೆ ಒಂದು ದೊಡ್ಡ ಕೆಲಸ, ಹಿಂದಿನ ದಿನವೇ ಹಾಕ್ಕೊಂಡ್ಬಿಟ್ರೆ ಸೊ ನಾಳೆಗೆ ನಮಗೆ ಪಲ್ಯ ಮಾಡ್ಕೊಳ್ಳೋಕ್ಕೆ ಚಟ್ನಿ ಪುಡಿ ಅದು ಇದು ಎಲ್ಲ ಮಾಡ್ಕೋಬೋದು ಈಸಿಯಾಗಿ. ಸೊ ಮೇಯ್ನಾಗಿ ಹಾಕೋಕ್ಕಾಗೋದಿಲ್ಲ ನಾಳೆ ಅನ್ನೋದಕ್ಕಿಂತ ಈ ಥರ ಕಡ್ಕಲ್ ರೊಟ್ಟಿ ತುಂಬ ಇಷ್ಟಪಡ್ತಾರೆ. ಈ ಥರ ಟಕ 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 ಅಂದರೆ ಚೆನ್ನಾಗಿರ್ತದೆ. ಸೊ ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಆಮೇಲೆ ಹೋಗ್ತಾ ಹೋಗ್ತಾ ಅದು ಕೆಲಸ ಇದು ಕೆಲಸ ಅಂದ್ಕೊಂಡು ಆಗೋದೇ ಇಲ್ಲ. ಹಾಗಾಗಿ ಫಸ್ಟು ಎದ್ದ ತಕ್ಷಣನೇ ರೊಟ್ಟಿ ಹಾಕಿಬಿಟ್ರೆ ಸರಿ ಇರುತ್ತೆ. ಸ್ವಲ್ಪ ಆಚೆ ಹೋದೆ ಹಿಂಗೆ. ಇವಾಗ ಮಕ್ಕಳು ಇವರು ಎಲ್ಲ ಎದ್ದ ತಕ್ಷಣ ಟೀ ಕಾಫಿ ಹಾಲು ಅನ್ನೋದಕ್ಕಿಂತ ಒಂದು ಸ್ವಲ್ಪ ಒಂದು 20-30 ರೊಟ್ಟಿ ಹಾಕ್ಕೊಂಡ್ಬಿಟ್ರೆ ಪಟ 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 ಆಗುತ್ತೆ. ಇದು ಸ್ವಲ್ಪ ರೋಸ್ಟಾಗಿ ಅಂದರೆ ಸ್ವಲ್ಪ ಎಟ್ಟಿಯಾಗಿ ಬೇಯಿಸ್ಬೇಕಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ಥರ ತೆಳ್ಳಗೆ ರೊಟ್ಟಿ ಹಾಕಿದರೆ ಆ ರೊಟ್ಟಿ ಊಟನೇ ಬೇರೆ, ಮಜಾನೇ ಮಜಾ, ಸಖತ್ತಾಗಿರುತ್ತೆ.
Hi, good morning. ರೊಟ್ಟಿಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಬಿಸಿ ಬಿಸಿ ಟೀ ಕುಡಿಯೋಣ ಅಂತ ಇವರು ಇವಾಗ ಎದ್ದು ಬಂದರು. ಟೀ ಮಾಡಿದ್ದೀನಿ, ಗ್ಯಾಸ್ ಆಫ್ ಮಾಡಿದ್ದೀನಿ. ಮತ್ತೆ ಟೀ ಕುಡಿದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ಕೋತೀನಿ. ಲೇಟ್ ಆಗ್ಬಿಡ್ತು ಇವತ್ತು. ಆಹಾ, ಈ ಚಳಿಗೂ ಕಾಫಿ ಟೀ ಕುಡಿದ್ರೆ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಬಿಸ್ಕೆಟ್ ಏನಾದರೂ ಬ್ರೆಡ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದ್ರಿ. ರೀ ರೊಟ್ಟಿ ಹಾಕ್ತಾ ಇದ್ದೀನಿ. ಟಿಫನಿಗೆ ಏನು ಮಾಡಲಿ? ನಮಗೆ ರೊಟ್ಟಿನೇ ಇಡೋಣ ಅಂದ್ಕೊಂಡಿದ್ದೆ, ಬಟ್ ಮತ್ತೆ ತುಂಬ ಜಾಸ್ತಿ ಹಾಕಬೇಕಾಗುತ್ತೆ ನಾಳೆಗಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ನನಗೆ ಅಡುಗೆ ಮನೆ ಕಟ್ಟೆಯಲ್ಲಿ ಕುತ್ಕೊಳ್ಳೋದಂದರೆ ತುಂಬ ಇಷ್ಟ. ಸೊ ಈ ಥರ ಕಟ್ಟೆ ಮೇಲೆ ಕುತ್ಕೊಳ್ಳೋದು, ಏನಾದರೂ ಕರಿಯೋದು ಗಿರಿಯೋದು ಅಂದರೆ ಸಖತ್ ಇಷ್ಟ. ನಂಗೆ ಮುಂಚೆಯಿಂದನೂ ಅಷ್ಟೇ ಕಟ್ಟೆ ಮೇಲೆ ಕುತ್ಕೊಂಡು ಏನು ಬೇಕಾದ ಕೆಲಸ ಮಾಡ್ತೀನಿ.
ಚಾಯ್.
ಭಾಳ ಕುದ್ದಿದೆ, ನೀವು ಎದ್ದೇಳ್ತಾನೆ ಇಲ್ಲ. ಆಮೇಲೆ ಕಾಫಿ ಮಾಡ್ಕೊಡ್ತೀನಿ ಬಿಡಿ. ಎಲ್ಲ ಕಡೆ ರಂಪ ರಂಪ. ರೊಟ್ಟಿ ಹಾಕ್ತಾ ಇದ್ದೀನಿ ಸದ್ಯಕ್ಕೆ, ಯಾವ ಕೆಲಸನೂ ಮಾಡ್ತಾ ಇಲ್ಲ. ರೊಟ್ಟಿ ಮುಗಿದ್ಮೇಲೆ ಎಲ್ಲ ಕೆಲಸ ಮಾಡ್ತೀನಿ. ಯಾಕಂದರೆ ರೊಟ್ಟಿ ಹಾಕೋಕ್ಕೆ ಇಂಟ್ರೆಸ್ಟ್ ಚೆನ್ನಾಗಿರ್ಬೇಕು, ಮೂಡ್ ಚೆನ್ನಾಗಿರ್ಬೇಕು, ಖುಷಿ ಆಗುತ್ತೆ ಫ್ರೆಂಡ್ಸ್. ರೊಟ್ಟಿ ಹಾಕಿ ಎಷ್ಟೊಂದು ಹಾಕಿದ್ದೀನಿ, ಸೊ ಚೆಂದ ಕಾಣ್ತಾ ಇದೆ. ತೋರಿಸ್ತೀನಿ ನಿಮಗೂ ಕೂಡ ಹೆಂಗೆ ಹಾಕಿದ್ದೀನಿ ರೊಟ್ಟಿ ಅಂತ ಹೇಳಿ. ಸರಿ ಫ್ರೆಂಡ್ಸ್, ಇವಾಗ ಮತ್ತೆ ರೊಟ್ಟಿ ಹಾಕ್ಕೊಳ್ತೀನಿ. ಆಯಿತು ಟೀ. ಅಷ್ಟೇ.
ಎಳ್ಳು ಹಾಕದೆ ತೋರಿಸಿಲ್ಲ. ಸಂಕ್ರಾಂತಿ ಅಂದ ತಕ್ಷಣ ಎಳ್ಳಿನ ಹಬ್ಬ, ಎಳ್ಳು ಬೆಲ್ಲ ಹಬ್ಬ. ಸೊ ಮುಖ್ಯವಾಗಿ ಎಳ್ಳು ತುಂಬ ಉಪಯೋಗಿಸ್ತೀವಿ ನಾವು. ಎಳ್ಳು ಬೆಲ್ಲಕ್ಕಾಗಲಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಆಗಲಿ ಎಳ್ಳು ಹಾಕಿ ರೊಟ್ಟಿ ಮಾಡ್ತೀವಿ ಹಬ್ಬದ ದಿನ. ಸೊ ಇದೊಂದು ತೋರಿಸಿರ್ಲಿಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ರೊಟ್ಟಿ ಹಾಕಿ ಆಯಿತು. ಒಂದು 30 ರೊಟ್ಟಿ ಹಾಕಿದ್ದೀನಿ, ಸಿಕ್ಕಾಪಟ್ಟೆ ಖುಷಿ. ಹಾಗೆ ಎಳ್ಳು ಕೂಡ ಹಾಕಿದ್ದೀನಿ ನೋಡಿ, ಈ ಥರ ಎಳ್ಳು ಕೂಡ ಹಾಕಿದ್ದೀನಿ. ಇದರಲ್ಲಿ ಕಾಣುತ್ತೆ ನೋಡಿ. ಎಳ್ಳು ಹಾಕಿ ಕಡ್ಕಲ್ ರೊಟ್ಟಿ ಮಾಡಿದ್ದೀನಿ ನಾಳೆ ಮಕರ ಸಂಕ್ರಾಂತಿಗೆ. ಸೊ ಇವಾಗ 30 ರೊಟ್ಟಿ ಹಾಕಿದೆ, ಎಲ್ಲ ತೆಗೆಯೋಣ ಸಾಕು, ಮತ್ತು ನಾಳೆ ಬಿಸಿ ಬಿಸಿ ರೊಟ್ಟಿ ಹಾಕೋಣ ಸ್ವಲ್ಪ ಅಂತ ಹೇಳಿ ಸಾಕು ಅಂತ ಅಂದರು. ಇವಾಗ ಇಲ್ಲಿ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ, ಹೆಚ್ಕೊಂಡಿದ್ದೀನಿ ಎಲ್ಲನೂ ಕೂಡ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನು ತುಂಬ ಕೆಲಸ ಇದೆ. ಸೊ ರೊಟ್ಟಿ ಆದರೆ ನನಗೆ ದೊಡ್ಡ ಕೆಲಸ ಆದಂಗೆ. ಸೊ ಫುಲ್ ಖುಷಿ ಆಗ್ತಾಯಿದೆ.
ರೊಟ್ಟಿ ಎಲ್ಲ ಹಾಕ್ಕೊಂಡು ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಮಾರ್ಕೆಟಿಗೆ ಬರಬೇಕಿತ್ತು. ಸೊ ಮಾರ್ಕೆಟ್ ಮಾಡಬೇಕಿತ್ತು. ಬಂದ ತಕ್ಷಣ ಇಲ್ಲಿ ಕಬ್ಬು ಎಷ್ಟು ಚೆನ್ನಾಗಿದ್ವು ಗೊತ್ತಾ ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ನಾನಂತೂ ಒಳಗಡೆ ಹೋದ್ರೂ ಹೊರಗಡೆನೇ ಬರ್ತಾಯಿದ್ದೆ. ಎಷ್ಟು ಚೆನ್ನಾಗಿದೆ ಕಬ್ಬು, ಈ ಥರ ಮೇಲೆಲ್ಲ ಸೊ ಗ್ರೀನ್ ಗ್ರೀನು, ಕೆಳಗಡೆ ಕಬ್ಬು. ಆಹಾ, ನನಗಂತೂ ಖುಷಿನೇ ಖುಷಿ. ಅದು ನೋಡ್ತಾನೆ ಇದ್ದೆ ನೋಡ್ತಾನೆ ಇದ್ದೆ ಇವರಿಗೆ. ಆಮೇಲೆ ಕಬ್ಬು ನಮಗೆ ಇಂಪಾರ್ಟೆಂಟಾಗಿ ಕಬ್ಬು ಕೂಡ ಬೇಕಾಗಿತ್ತು. ನಾವು 2 ಕಪ್ ತೊಗೊಂಡ್ವಿ ನೋಡಿ, 2 ಕಪ್ ತೊಗೊಂಡ್ವಿ. ತುಂಬ ಖುಷಿ ಆಯಿತು ನನಗೆ. ಹಾಗೆ ಒಳಗಡೆ ರಿಲಯನ್ಸಲ್ಲಿ ನಮ್ಗೆ ಏನೇನು ಬೇಕೋ ಅದೆಲ್ಲ ತೊಗೊಂಡು ಬಂದು ಇಲ್ಲಿ ಕಬ್ಬು ಕೂಡ ತೊಗೊಂಡಿದ್ವಿ. ಸೊ ಕಬ್ಬು ತೊಗೊಂಡು ಬರ್ತಾಯಿದ್ದೀನಿ. ನಮ್ಮ ಮನೆಯವ್ರು ಹಾಗೆ ಜಸ್ಟ್ ವೀಡಿಯೋ ಮಾಡಿದರು, ಹೀಗೆ ಹಿಡ್ಕೊಂಡು ಹೋಗೋದು. ಆಮೇಲೆ ಸೊಪ್ಪೆಲ್ಲ ತೊಗೋಬೇಕು, ಏನು ಮಾಡಬೇಕು ಅಂದ್ಕೊಂಡು ಅಲ್ಲಿ ಕಬ್ಬಿನ ಹಾಲು ಇರ್ತಾರಲ್ಲ ಅಲ್ಲಿ ಕಟ್ ಮಾಡ್ಕೊಂಡ್ವಿ. ಹಾಗೆ ಮಾರ್ಕೆಟಿಗೆ ಬಂದ್ವಿ. ಎಲ್ಲ ತರಕಾರಿ ಎಷ್ಟು ಫ್ರೆಶ್ ಇದ್ವು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅಂತ ಹೇಳಿ ಅಷ್ಟು ಚೆನ್ನಾಗಿತ್ತು. ಹಾಗೆ ಎಲ್ಲ ಥರದ್ದು ಸೊಪ್ಪು ತೊಗೊಂಡ್ವಿ, ತರಕಾರಿ ತೊಗೊಂಡ್ವಿ, ಟೊಮೊಟೊ ಹಣ್ಣು, ಮಿಕ್ಸ್ ತರಕಾರಿಗಳು. ಸೊ ಮುಖ್ಯವಾಗಿ ನಮಗೆ ಸೊಪ್ಪು ಪಲ್ಯ ಮಾಡಲಿಕ್ಕೆ ಎಲ್ಲ ಥರದ ತರಕಾರಿಗಳು ಬೇಕಿತ್ತು. ಫುಲ್ಲು ಇನ್ನು ಬೆಳಗ್ಗೆ ಬೇಗ ಸ್ವಲ್ಪ ಬೇಗ ಬಂದಿದ್ವಿ. ಓಕೆ ಇತ್ತು ರಶ್ಶು. ಹೋಗ್ತಾ ಹೋಗ್ತಾ ಮತ್ತೆ ಫ್ರೆಶ್ ತರಕಾರಿನೂ ಸಿಗೋದಿಲ್ಲ, ಮತ್ತು ಹೋಗ್ತಾ ಹೋಗ್ತಾ ಫುಲ್ ರಶ್ಶು ಕೂಡ ಆಗುತ್ತೆ. ಹಾಗೆ ಗೆಡ್ಡೆ, ಗೆಣಸು, ಕ್ಯಾರೆಟು, ಗಾಜರು, ಕಡಲೆ ಗಿಡ, ಈ ಕಡಲೆ ಗಿಡ ಎಲ್ಲನೂ ನಾನು ತೋರಿಸ್ತೀನಿ ನಿಮಗೆ ನೆಕ್ಸ್ಟು ನಾನು ಹೇಗೆಲ್ಲ ಪಲ್ಯ ಮಾಡಿದೆ ಅಂತ ತೋರಿಸ್ತೀನಿ. ಹಾಗೆ ಇನ್ನೂ ಸ್ವಲ್ಪ ನನಗೆ ಒಂದೆರಡು ಐಟಮ್ ಬೇಕಿತ್ತು. ಅಷ್ಟೊತ್ತಿಗೆ ಒಂದು ಕಾಲ್ ಬಂತು, ಕುಷ್ಕ ರೈಸ್ ಬೇಕಾಗಿತ್ತು ಅಂತ ಹೇಳಿ. ಸರಿ ಆಯಿತು, ಮತ್ತು ಅದೇನು ಅರ್ಜೆಂಟ್ ಇಲ್ಲ, ಸಂಜೆಗೆ ಬಂದರೆ ತೊಗೊಂಡ್ರೆ ಆಯಿತು ಅಂತ ಹೇಳಿ ಮನೆಗೆ ಹೊರಟ್ವಿ. ಸೊ ಮತ್ತೆ ಹೋಗಿ ಮನೇಲಿ ಕೆಲಸ ಇದೆ.
ನೋಡಿ ಫ್ರೆಂಡ್ಸ್, ಸಂತೆ ಆಯಿತು, ರೊಟ್ಟಿ ಹಾಕಿ ಹೋಗಿದ್ದೆ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಮೇನಾಗಿ ಏನೇನು ತರಕಾರಿ ಬೇಕು ಎಲ್ಲ ತಗೋ ತಗೋ ಅಂತಂದರು. ಸೊ ಮುಖ್ಯವಾಗಿ ಇದಕ್ಕೆ ಗೆಣಸು, ಕಡಲೆ ಗಿಡ, ಗಜರಿ ಎಲ್ಲೈತ್ರಿ? ಸೊ ಗಜರಿ, ಹಾಗೆ ಕಬ್ಬು ಸಖತ್ತಾಗಿತ್ತು. ಇನ್ನು ಕಬ್ಬು ಕಟ್ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ನೋಡಿ, ಕಬ್ಬು ಸಿಕ್ಕಾಪಟ್ಟೆ ಉದ್ದವಾಗಿತ್ತು. ಹಾಗೆ ಹಿಡ್ಕೊಂಡು ಬರೋಕ್ಕೆ ತುಂಬ ವಜೆ ಆಗುತ್ತೆ ಅಂತ ಹೇಳಿ ಕಟ್ ಮಾಡಿ ತೊಗೊಂಡು ಬಂದಿದ್ದೀನಿ. ಅಲ್ಲೇ ಬಿಸಾಕಕ್ಕೆ ಮನಸ್ಸು ಆಗಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಾರ್ಕೆಟ್ ಮಾತ್ರ, ಸಖತ್ತಾಗಿತ್ತು ರಶ್ ಆಗಿ. ಸೊ ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಅಡುಗೆ ಕೂಡ ಮಾಡ್ಬೇಕು ಇವಾಗ. ಸೊ ಎಲ್ಲ ತರಕಾರಿ ಹಾಕಿ ಒಂದು ಪಲ್ಯ ಮಾಡ್ತೀನಿ, ಸಖತ್ತಾಗಿರುತ್ತೆ. ಇವಾಗೆಲ್ಲ ಕ್ಲೀನ್ ಮಾಡ್ಕೋತೀನಿ ತರಕಾರಿನ, ನೆಕ್ಸ್ಟ್ ಮತ್ತೆ ಸಿಗ್ತೀನಿ.
ಜೊತೆಗೆ ಅಮ್ಮ ಕಾಲ್ ಮಾಡಿದ್ರು, ಎಲ್ಲ ಕಳಿಸು ನಾನು ಕ್ಲೀನ್ ಮಾಡಿ ಕಳಿಸ್ತೀನಿ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಎಲ್ಲ ತೊಗೊಂಬಂದಿದ್ದೆ. ಅಮ್ಮ ಹಂಗೆ ಸೊಪ್ಪೆಲ್ಲ ಕಳಿಸಿದ್ದೆ, ಎಲ್ಲ ಆರಿಸಿ ಆರಿಸಿ ಹೀಗೆ ಮಡಚಿ ಕಳಿಸಿದ್ದಾರೆ ನೋಡಿ. ಎಲ್ಲ ಬಟ್ಟೆ ಕಾಟನ್ ಬಟ್ಟೆಯಲ್ಲಿ ಹಾಕಿ ಎಲ್ಲ ಮಡಚಿ ಮಡಚಿ ಕಳಿಸಿದ್ದಾರೆ. ಒಬ್ಬಳೇ ಮಾಡ್ಕೊಳ್ಳೋದು ಇವತ್ತು ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಅಮ್ಮ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಸೊ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಡು ಅಂತ ಹೇಳಿದ್ದಾರೆ. ಸರಿ ಆಯ್ತಮ್ಮ, thanks you. ಎಷ್ಟೋ ಕೆಲಸ ಹಗುರಾಯಿತು. ಹಾಗೆ ಬೀನ್ಸ್ ಎಲ್ಲ ಕೂಡ ಈ ಥರ ಕಟ್ ಮಾಡಿ ಸ್ವಲ್ಪ ಇವು ಏನಿದು ಕಡಲೆ ಗಿಡ ಎಲ್ಲ ಆರಿಸಿದ್ದಾರೆ ನೋಡಿ. ಹಾಗೆ ಇದು ಹಾಗಲಕಾಯಿ ಪಲ್ಯ. ಸೊ ಇದು ಆರ್ಡ್ರ್ ಇದೆ ಅವರಿಗೆ, ಇದು ನಂದು ಇಷ್ಟೆಲ್ಲ ಇದೆ. ಹಾಗೆ ಕಾಳೆಲ್ಲ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್ ನೋಡಿ, ಈ ಥರ ಕಾಳೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ ನಾಳೆ ಪಲ್ಯಕ್ಕೆ. ಇದಕ್ಕೆ ಇನ್ನೂ ಸ್ವಲ್ಪ ತೊಗರಿಬೇಳೆ ಹಾಗೆ ಕಡಲೆಬೇಳೆ ಹಾಕಬೇಕು. ಅಲಸಂದೆ ಕಾಳು, ಹೆಸರು ಕಾಳು, ಕಡಲೆಬೇಳೆ, ಶೇಂಗಾ ಎಲ್ಲನೂ ಇದೆ. ಬಟ್ ಬಟಾಣಿ ಕಾಳು ಆದರೆ ಸ್ವಲ್ಪ ತೊಗರಿಬೇಳೆ ಜಾಸ್ತಿ ಹಾಕಬೇಕು, ಕಡಲೆಬೇಳೆ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು. ಇದು ಎಲ್ಲ ಮಿಕ್ಸ್ ಆಗಿದೆ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಹಾಗೆ ನನ್ನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.